ನಮಸ್ಕಾರ ಮತ್ತು Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ NotebookLM ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ.
ಇವತ್ತು ನಾವು ಭಾರತದ ಈಶಾನ್ಯದಲ್ಲಿರೋ ಖಾಸಿ ಹಿಲ್ ರಾಜ್ಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು, ಖಂಡಿತ. ಇದೊಂದು ಬಹಳ ವಿಶಿಷ್ಟವಾದ ಕಥೆ.
ಹಾ, ಸುಮಾರು 25 ಬುಡಕಟ್ಟು ರಾಜ್ಯಗಳ ಗುಂಪಲ್ವಾ ಇದು?
ಹೌದು, ಭವಾಲ್, ಚೆರ್ರಾ, ಖೈರಿಮ್ ಇತರ.
ಹೌದು ಹೌದು, ಮೈಲಿಯಂ ಕೂಡ. ಅಲ್ಲಿನ ಮುಖ್ಯಸ್ಥರನ್ನ ಸಿಎಂಸ್ ಅಂತ ಕರೀತಿದ್ರು.
ಓಕೆ.
ಇವರು ಜನರಿಂದಲೇ ಆಯ್ಕೆ ಆಗ್ತಿದ್ರು ಅಂತ ಕೇಳಿದ್ದೆ.
ಹೆಚ್ಚಾಗಿ ಹೌದು. ಮತ್ತೆ ಅವರಲ್ಲಿ ಸಾಕಷ್ಟು ಜನ ಕ್ರಿಶ್ಚಿಯನ್ನರಾಗಿದ್ರು ಅನ್ನೋದು ಕೂಡ ಒಂದು ಅಂಶ.
ಸರಿ, ಇವತ್ತಿನ ನಮ್ಮ ಈ ಚರ್ಚೆಗೆ ಆಧಾರ ಅಂದ್ರೆ ಕೆಲವು ಮೂಲಗಳಿವಲ್ವಾ?
ಹಾ, ಮುಖ್ಯವಾಗಿ ಲೇಖನ 18, ಖಾಸಿ ಹಿಲ್ ರಾಜ್ಯಗಳು.pdf. ಇದರಲ್ಲಿ VP Menon ಅವರ The Story of Integration of the Indian States ಮತ್ತೆ 1950ರ White Paper on Indian States ಇವುಗಳ ಉಲ್ಲೇಖ ಇದೆ.
ಗ್ರೇಟ್. ಸೊ ಬೇರೆಲ್ಲಾ ಸಂಸ್ಥಾನಗಳು ಭಾರತ ಸ್ವತಂತ್ರ ಆದಾಗ, ಅಂದ್ರೆ ಆಗಸ್ಟ್ 15, 1947ಗೆ ಬಹುತೇಕ ಸೇರ್ಕೊಂಡ್ವು. ಆದ್ರೆ ಈ ಖಾಸಿ ರಾಜ್ಯಗಳು
ಹ್ಮ್ ಅವರು ತಕ್ಷಣ ಸೇರಲಿಲ್ಲ. ಅದೇ ಇಂಟ್ರೆಸ್ಟಿಂಗ್ ಪಾಯಿಂಟ್.
ಯಾಕೆ ಹಾಗೆ? ಅವರ ಆ ಒಂದು ವಿಭಿನ್ನ ಹಾದಿ ಮತ್ತೆ ತಮ್ಮ ಸಂಪ್ರದಾಯ, ಸ್ವಾಯತ್ತತೆ ಉಳಿಸ್ಕೊಳ್ಳೋಕೆ ಅವರು ಎಷ್ಟು ಪ್ರಯತ್ನ ಪಟ್ರು, ಆಮೇಲೆ ಹೇಗೆ ಭಾರತದ ಭಾಗ ಆದ್ರು, ಇದನ್ನೆಲ್ಲ ನೋಡೋಣ.
ಖಂಡಿತ. ಮೊದಲಿಗೆ ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ಹೇಗಿತ್ತು ಅಂದ್ರೆ, ಅಸ್ಸಾಂ ಗವರ್ನರ್ ಮೂಲಕ ಬ್ರಿಟಿಷ್ ಕ್ರೌನ್ ಪ್ರತಿನಿಧಿ ಇವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ರು.
ಅಂದ್ರೆ ಆಡಳಿತ ಬಹುತೇಕ ಅಸ್ಸಾಂ ಪ್ರಾಂತ್ಯದ ಜೊತೆನೇ ನಡೀತಿತ್ತಾ?
ಹೌದು, ಹೆಚ್ಚು ಕಮ್ಮಿ ಹಾಗೇನೆ. ಸ್ವಾರಸ್ಯ ಅಂದ್ರೆ ಆಗಸ್ಟ್ 15, 1947 ಆದ್ಮೇಲೂ ತಕ್ಷಣಕ್ಕೆ ಏನೂ ಬದಲಾಗಲಿಲ್ಲ.
ಓ, ಹೌದಾ?
ಹಾ, ಹಳೆ ವ್ಯವಸ್ಥೆನೇ ಮುಂದುವರಿತು. ಅಂದ್ರೆ ಭಾರತ ಸರ್ಕಾರದ ಪರವಾಗಿ ಅಸ್ಸಾಂ ಗವರ್ನರೇ ಆಡಳಿತ ನೋಡ್ಕೊಳ್ಳೋದು.
ಇದು ಬೇರೆ ಸಂಸ್ಥಾನಗಳ ತಕ್ಷಣದ ವಿಲೀನಕ್ಕೆ ಹೋಲಿಸಿದ್ರೆ ನಿಜಕ್ಕೂ ಬೇರೆನೇ ದಾರಿ ಅಲ್ವಾ?
ಖಂಡಿತವಾಗ್ಲು.
ಹಾಗಾದ್ರೆ ಈ ಒಂದು ಅನಿಶ್ಚಿತ ಸ್ಥಿತಿಯಲ್ಲಿ ಅಲ್ಲಿನ ಜನರ ನಿಲುವೇನಾಗಿತ್ತು? ಖಾಸಿ ಜನ ಏನ್ ಬಯಸಿದ್ರು?
ನೋಡಿ, ಹೊಸ ಸಂವಿಧಾನ ರಚನೆ ಬಗ್ಗೆ ಚರ್ಚೆಗಳು ಶುರುವಾದಾಗ ಖಾಸಿ ಜನರು ಬಹಳ ಸ್ಪಷ್ಟವಾಗಿದ್ರು. ತಮ್ಮ ವಿಶಿಷ್ಟ ಸಂಪ್ರದಾಯಗಳನ್ನ ಮತ್ತೆ ತಮ್ಮ ಆಡಳಿತಾತ್ಮಕ ಸ್ವಾಯತ್ತತೆಯನ್ನ ಕಾಪಾಡ್ಕೋಬೇಕು ಅನ್ನೋದು ಅವರ ಮುಖ್ಯ ಉದ್ದೇಶವಾಗಿತ್ತು.
ಅಂದ್ರೆ ಅಸ್ಸಾಂ ಜೊತೆ ಪೂರ್ತಿ ಸೇರ್ಕೊಳ್ಳೋದು ಅವರಿಗೆ ಇಷ್ಟ ಇರ್ಲಿಲ್ವಾ?
ಖಂಡಿತ ಇರಲಿಲ್ಲ. ಅದನ್ನವರು ಸ್ಪಷ್ಟವಾಗಿ ವಿರೋಧಿಸಿದ್ರು. ತಮ್ಮ ಗುರುತು, ತಮ್ಮ ವ್ಯವಸ್ಥೆ ಅದು ಉಳೀಬೇಕು ಅನ್ನೋದು ಅವರ ಬಲವಾದ ನಿಲುವಾಗಿತ್ತು.
ಓ, ಹಾಗೆ. ಅದಕ್ಕೇನೆ ಅವರು ಒಂದು ಒಕ್ಕೂಟ, ಫೆಡರೇಷನ್ ಆಫ್ ಖಾಸಿ ಸ್ಟೇಟ್ಸ್ ಅಂತ ರಚಿಸ್ಕೊಂಡಿದ್ದು.
ಕರೆಕ್ಟ್. ತಮ್ಮ ಹಿತಾಸಕ್ತಿಗಳನ್ನ ಕಾಪಾಡ್ಕೊಳ್ಳೋಕೆ, ಒಗ್ಗಟ್ಟಾಗಿ ಮಾತಾಡೋಕೆ ಈ ಒಕ್ಕೂಟವನ್ನು ಸ್ಥಾಪಿಸ್ಕೊಂಡ್ರು.
ಇದು ಹೇಗೆ ಕೆಲಸ ಮಾಡ್ತು? ಅಂದ್ರೆ ಭಾರತ ಸರ್ಕಾರದ ಜೊತೆ ಇವರ ಸಂಬಂಧ ಹೇಗಿತ್ತು?
ಈ ಒಕ್ಕೂಟ ಭಾರತದ ಡೊಮಿನಿಯನ್ ಮತ್ತೆ ಅಸ್ಸಾಂ ಪ್ರಾಂತ್ಯದ ಜೊತೆ ಒಂದು ಒಪ್ಪಂದ ಮಾಡ್ಕೊತು.
ಒಪ್ಪಂದನ?
ಹೌದು. ಆ ಒಪ್ಪಂದದ ಪ್ರಕಾರ ಅಸ್ತಿತ್ವದಲ್ಲಿದ್ದ ಆಡಳಿತಾತ್ಮಕ ವ್ಯವಸ್ಥೆಗಳೇ ಕೆಲವು ವಿನಾಯಿತಿಗಳೊಂದಿಗೆ ಮುಂದುವರಿಬೇಕು ಅಂತ ಒಪ್ಕೊಂಡ್ರು. ಇದು ಅವರ ಸ್ವಾಯತ್ತತೆ ಕಡೆಗೆ ಒಂದು ಮುಖ್ಯ ಹೆಜ್ಜೆ.
ಸರಿ ಸರಿ. ಇದರ ನಂತರನೇ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್, ಅಂದ್ರೆ ಭಾರತಕ್ಕೆ ಸೇರುವ ಅಧಿಕೃತ ಪತ್ರಕ್ಕೆ ಸಹಿ ಹಾಕಿದ್ದು.
ಹೌದು. 1947ರ ಕೊನೆಗೆ ಮತ್ತೆ 1948ರ ಶುರುವಿನಲ್ಲಿ ಈ ಖಾಸಿ ರಾಜ್ಯಗಳ ಸಿಎಂಗಳು, ಕೆಲವರು ಪ್ರತ್ಯೇಕವಾಗಿ, ಕೆಲವರು ಒಟ್ಟಾಗಿ ಈ ಪ್ರವೇಶ ಸಾಧನಕ್ಕೆ ಸಹಿ ಹಾಕಿದ್ರು.
ಇದನ್ನ ಭಾರತ ಸರ್ಕಾರ ಯಾವಾಗ ಒಪ್ಕೊಂಡಿತು?
ಗವರ್ನರ್ ಜನರಲ್ ಅವರು ಆಗಸ್ಟ್ 17, 1948ರಂದು ಇದಕ್ಕೆ ಒಪ್ಪಿಗೆ ಕೊಟ್ರು. ಇದರ ವಿಶೇಷತೆ ಏನಂದ್ರೆ, ಇದು ಕೇಂದ್ರ ಶಾಸಕಾಂಗಕ್ಕೆ, ಅಂದ್ರೆ ಡೊಮಿನಿಯನ್ ಲೆಜಿಸ್ಲೇಚರ್ಗೆ ಯಾವುದೇ ವಿಷಯದ ಬಗ್ಗೆ ಖಾಸಿ ಹಿಲ್ ರಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಮಾಡೋ ಅಧಿಕಾರ ಕೊಡ್ತು.
ಆದ್ರೆ ಕಥೆ ಅಲ್ಲಿಗೆ ಮುಗಿಲಿಲ್ಲ ಅಲ್ವಾ?
ಇದರ ಜೊತೆ ಇನ್ನೊಂದು ಒಪ್ಪಂದ ಇತ್ತು ಅಂತ ಹೇಳಿದ್ರಿ, ಅನುಬಂಧಿತ ಒಪ್ಪಂದ, ಅನೆಕ್ಸ್ಡ್ ಅಗ್ರಿಮೆಂಟ್.
ಹೌದು ಹೌದು, ಇದು ಬಹಳ ಮುಖ್ಯವಾದದ್ದು. ಈ ಅನುಬಂಧಿತ ಒಪ್ಪಂದವೇ ಅವರ ಸ್ವಾಯತ್ತತೆ ಮತ್ತು ಸಾಂಪ್ರದಾಯಿಕ ಪದ್ಧತಿಗಳನ್ನ ಕಾಪಾಡೋಕೆ ಸಹಾಯ ಮಾಡಿದ್ದು.
ಓಕೆ, ಇದರಲ್ಲೇನೆಲ್ಲ ಇತ್ತು?
ಮುಖ್ಯವಾಗಿ ಖಾಸಿ ರಾಜ್ಯಗಳ ಒಕ್ಕೂಟ ಒಂದು ಫೆಡರೇಷನ್ನ ಸಮರ್ಥ ನ್ಯಾಯಾಲಯ ಸ್ಥಾಪಿಸಬೇಕು ಅಂತ ಒಪ್ಕೊಂಡ್ರು. ಇದು ಮೊದಲು ರಾಜಕೀಯ ಅಧಿಕಾರಿಯಲ್ಲಿದ್ದ ನ್ಯಾಯಾಂಗದ ಕೆಲಸಗಳನ್ನ ಮಾಡಬೇಕಿತ್ತು.
ಆಹಾ, ನ್ಯಾಯಾಂಗ ಅಧಿಕಾರ ಕೂಡ ಅವರಿಗೆ ಸಿಕ್ತಾ?
ಒಂದು ರೀತಿಯಲ್ಲಿ ಹೌದು. ಅಷ್ಟೇ ಅಲ್ಲ, ಅರಣ್ಯಗಳ ನಿರ್ವಹಣೆ, ನಿಯಂತ್ರಣ, ಇದರ ಪೂರ್ತಿ ಅಧಿಕಾರ ಒಕ್ಕೂಟಕ್ಕೆ ಬಂತು. ಭೂಮಿ, ನೀರಿನ ಹಕ್ಕುಗಳು, ಅದರಿಂದ ಬರೋ ಆದಾಯ, ಇವೆಲ್ಲವೂ ಒಕ್ಕೂಟದ ವ್ಯಾಪ್ತಿಗೆ ಬಂತು.
ಗ್ರೇಟ್. ಇದು ನಿಜಕ್ಕೂ ಅವರ ಸ್ವಾಯತ್ತತೆಯನ್ನ ಗಟ್ಟಿಗೊಳಿಸಿತು ಅನ್ಸುತ್ತೆ.
ಖಂಡಿತ. ಜೊತೆಗೆ ಎಲ್ಲಾ ಖಾಸಿ ಪ್ರದೇಶಗಳನ್ನ ಒಂದುಗೂಡಿಸೋಕೆ ಸಹಾಯ ಮಾಡಿ ಅಂತ ಕೂಡ ಒಕ್ಕೂಟ ಕೇಳ್ಕೊಂಡಿತ್ತು.
ಸೊ ಸಾಂವಿಧಾನಿಕವಾಗಿ ಇವರ ಸ್ಥಾನಮಾನ ಹೇಗಿತ್ತು? ಬೇರೆ ರಾಜ್ಯಗಳ ತರಹನ ಅಥವಾ ಬೇರೆ ಏನಾದ್ರೂ ವ್ಯವಸ್ಥೆನಾ?
ಇವರ ಸ್ಥಾನಮಾನ ಮುಖ್ಯ ಆಯುಕ್ತರ ಪ್ರಾಂತ್ಯಕ್ಕೆ, ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ಗೆ ಹತ್ತಿರವಾಗಿತ್ತು ಅಂತ ಹೇಳ್ಬೋದು. ಇದರ ನೇರ ಪರಿಣಾಮವೇ ಖಾಸಿ ರಾಜ್ಯಗಳನ್ನ ಪಕ್ಕದಲ್ಲೇ ಇದ್ದ ಜೈಂತಿಯ ಹಿಲ್ ಜಿಲ್ಲೆ ಜೊತೆ ಸೇರಿಸಿ ಭಾರತ ಸಂವಿಧಾನದ 6ನೇ ಅನುಸೂಚಿಯಲ್ಲಿ ಸೇರಿಸಿದ್ದು.
ಆರನೇ ಅನುಸೂಚಿ, ಇದು ಈಶಾನ್ಯದ ಬುಡಕಟ್ಟು ಪ್ರದೇಶಗಳಿಗೆ ವಿಶೇಷವಾದದ್ದಲ್ವಾ?
ನಿಖರವಾಗಿ. ಈ 6ನೇ ಅನುಸೂಚಿಯನ್ನೇ ಅವರಿಗೋಸ್ಕರ, ಅಂದ್ರೆ ಅಲ್ಲಿನ ಬುಡಕಟ್ಟು ಜನರ ವಿಶಿಷ್ಟ ಸಂಸ್ಕೃತಿ, ಆಡಳಿತ ಪದ್ಧತಿ ಕಾಪಾಡೋಕೆ ಅಂತಾನೆ ರೂಪಿಸಿದ್ದು.
ರಚನೆ ಆಯ್ತಾ?
ಹೌದು, ಅದೇ ಆಯ್ತು.
ಅಂದ್ರೆ ಈ ಆರನೇ ಅನುಸೂಚಿನೇ ಅವರ ಸ್ವಾಯತ್ತತೆಗೆ ಒಂದು ಸಾಂವಿಧಾನಿಕ ರಕ್ಷಣೆ ಕೊಡ್ತು.
ಕರೆಕ್ಟ್.
ಈ ಅನುಸೂಚಿ ಪ್ರಕಾರ ಸ್ಥಾಪನೆಯಾದ ಜಿಲ್ಲಾ ಮಂಡಳಿಗಳಿಗೆ, ಡಿಸ್ಟ್ರಿಕ್ಟ್ ಕೌನ್ಸಿಲ್ಸ್, ತಮ್ಮ ಸ್ಥಳೀಯ ವಿಚಾರಗಳಲ್ಲಿ ಸಾಕಷ್ಟು ಸ್ವಾಯತ್ತತೆ ಸಿಕ್ತು.
ಇದೇ ಆ ವಿಶೇಷ ಆಡಳಿತ, ಸ್ಪೆಷಲ್ ರೆಜೀಮ್ ಅಂತ ನೀವು ಹೇಳಿದ್ದು.
ಹೌದು, ಇದೇ ವ್ಯವಸ್ಥೆ ಖಾಸಿ ರಾಜ್ಯಗಳನ್ನ ಬೇರೆ ಸಂಸ್ಥಾನಗಳಿಂದ ವಿಭಿನ್ನವಾಗಿ ನಿಲ್ಲಿಸಿದ್ದು. ಯಾಕಂದ್ರೆ ಬೇರೆ ಹೆಚ್ಚಿನ ಸಂಸ್ಥಾನಗಳು ನೇರವಾಗಿ ಪ್ರಾಂತ್ಯಗಳಲ್ಲಿ ವಿಲೀನ ಆದ್ವು, ಇಲ್ಲ ದೊಡ್ಡ ರಾಜ್ಯಗಳ ಒಕ್ಕೂಟಗಳಾದ್ವು. ಆದ್ರೆ ಖಾಸಿ ರಾಜ್ಯಗಳ ದಾರಿ ಬೇರೆ ಇತ್ತು.
ಖಂಡಿತವಾಗ್ಲು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಖಾಸಿ ರಾಜ್ಯಗಳು ತಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಡಳಿತ ಇದನ್ನೆಲ್ಲ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಬಲವಾದ ಇಚ್ಛೆಯಿಂದ ನೇರ ವಿಲೀನದ ಬದಲು ಮಾತುಕತೆ, ಒಪ್ಪಂದಗಳ ಮೂಲಕ, ವಿಶೇಷವಾಗಿ ಆರನೇ ಅನುಸೂಚಿಯ ಮೂಲಕ ಭಾರತದ ಒಳಗೇನೆ ಒಂದು ಗಮನಾರ್ಹವಾದ ಸ್ವಾಯತ್ತತೆಯನ್ನ ಪಡ್ಕೊಂಡ್ರು ಅಂತ ಹೇಳಬಹುದು.
ಹೌದು, ಇದು ಒಂದು ವಿಶಿಷ್ಟವಾದ ಸೇರ್ಪಡೆಯ ಮಾದರಿ. ರಾಷ್ಟ್ರದ ಜೊತೆ ಸೇರ್ಕೊಳ್ಳುವಾಗಲೂ ತಮ್ಮ ಗುರುತನ್ನ ಉಳಿಸಿಕೊಂಡಿದ್ದು.
ನಿಜ.
ಇದು ನಮ್ಮನ್ನ ಒಂದು ಕೊನೆಯ ಆಲೋಚನೆಗೆ ತರುತ್ತೆ.
ಹೇಳಿ.
ಈ ವಿಶೇಷ ಆಡಳಿತದ ಹಿಂದೆ ಇದ್ದ ತತ್ವಗಳು, ಅಂದ್ರೆ ಸ್ಥಳೀಯ ವೈಶಿಷ್ಟ್ಯತೆಗಳನ್ನ, ಸ್ವಾಯತ್ತತೆಯನ್ನ ಗೌರವಿಸಿ ಒಂದು ದೊಡ್ಡ ರಾಷ್ಟ್ರೀಯ ಚೌಕಟ್ಟಿನಲ್ಲಿ ಅದಕ್ಕೆ ಜಾಗ ಮಾಡಿಕೊಡೋದು. ಈ ತತ್ವಗಳು ಇವತ್ತಿನ ದಿನಗಳಲ್ಲಿ ಪ್ರಾದೇಶಿಕ ಸ್ವಾಯತ್ತತೆ, ಸಾಂಸ್ಕೃತಿಕ ಸಂರಕ್ಷಣೆ ಅಥವಾ ಬಹುತ್ವದ ಬಗ್ಗೆ ನಡೀತಿರೋ ಚರ್ಚೆಗಳಿಗೆ ಏನಾದರೂ ಪಾಠಗಳನ್ನ ಹೇಳಬಹುದಾ ಅಥವಾ ಯಾವ ರೀತಿ ದಾರಿ ತೋರಿಸಬಹುದು?
ಖಂಡಿತವಾಗ್ಲೂ ಯೋಚಿಸ್ಬೇಕಾದ ವಿಷಯ ಇದು.